ಏಯ್ ಇವಾಗ 18ನೇ ತಾರೀಕು ಮ್ಯಾಚ್ ಬರ್ತೈತೆ, ಬೆಂಗಳೂರು CSK match.
ಏ ಆಗಲ್ಲ. ನೀನು ಯಾವುದೇ ಆಗಲಿ
ಬೆಂಗಳೂರು ಮೇಲೆ ಹಾಕಿ ಎಲ್ಲ ದುಡ್ಡು ಒಂದೇ ಸಲ ಕೊಡ್ತೀನಿ ನಿಂಕ.
ಹಾಂ ಬೇಕಾಗಿಲ್ಲ ಸ್ವಾಮಿ. ನಿನ್ನ ಕಾಸು ನೀನಿಕ್ಕ, ನನ್ನ ಕಾಸು ನಾನು ಇಕ್ಕಂತೀನಿ. ನನ್ನ ಚಿನ್ನ ಎಲ್ಲ ನನ್ನ ಹತ್ರನೇ ಇರಲಿ, ಅದೇನು ಕೊಟ್ಕೊಂತೀಯ ಕೊಟ್ಕೋ ಹೋಗೋಣ.
ಕಾಸಿನ ಸರ ಮಾಡಿಸ್ತೀನಿ ನಿಂಕ.
ಸಾಕ ಇವಾಗ? ಅಷ್ಟೊಂದು ಎಮರ್ಜೆನ್ಸಿನೇ ಇವಾಗ ಇರಲ್ಲ. ಸಾಕ ಇವಾಗ? ಅಷ್ಟೊಂದು ಎಮರ್ಜೆನ್ಸಿನೇ ಇವಾಗ ಇರಲ್ಲ.
ಅವ್ರ ದಾರಿಗೆ ಹೋಗಿ ಬುಟ್ಕೊಟ್ಟು ಹಿಡಿಯಬೇಕು. ಯಾವಾಗ ಹಿಡಿಬೇಕು, ಯಾವಾಗ ಬಿಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
28,000 ಅನ್ನ
ಇಲ್ಲ.
ಆಡಿರೋದು 33,000 ಅಲ್ಲ, ಆಡಿರೋದು 33,000 ಅಲ್ಲ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಬಾತ್ರೂಮ್ ಹೋಗಿ ಬರ್ತೀನಿ ಇರೋ.
ಅವಾಗ ತಾನೇ ಹೋದೆ.
ಇರೋ ಒಂದು ನಿಮಿಷ ಬರ್ತೀನಿ ಬಾತ್ರೂಮ್.
ಎಷ್ಟು ಸರಿ ಹೋಗ್ತೀಯ ದಿನಕ್ಕ?
ಇರೋ ಏನು ಯಾವಾಗ ಒಂದೇ ಥರ ಇರ್ತೈತ.
ಅಯ್ಯೇ. ಹಲೋ.
10 minutes later.
ಓಯ್, ಆಯ್ತಾ?
ಯಾಕ
ಕಾಸು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು
ಯಾಕ
ಹೇಳು. ಸಾಲ ಐತಲ್ಲ, ಲೋನ್ ಆಗೋದೈತೆ, ಅದಕ್ಕೆ.
ಏನಾಯ್ತು? ಏನ್ ಲೋನು?
ನಾನು ಲೋನ್ ಅಪ್ಲೈ ಮಾಡಿದ್ನಲ್ಲ, ಅದು ಲೋನ್ ಆತೈತೆ.
ಏನ್ ಲೋನು?
ನಾನು ಏನೋ ಲೋನ್ ಅಪ್ಲೈ ಮಾಡಿದ್ದೆ ಬ್ಯಾಂಕಿಗೆ, ಪರ್ಸನಲ್ ಲೋನು, ಅದು ಆತೈತೆ. ಸಾಲ ಯಾರ್ಯಾರು ಕೊಡ್ಬೇಕು ಹೇಳು.
ಸಾಲ ಏನಿಲ್ಲ, ಒಂದ್ 10,000 ಇದ್ರೆ ಕೊಡ, ಸ್ವಲ್ಪ ಬೇಕಾಗಿತ್ತು.
ಸಾಕ ಇವಾಗ? ಅಷ್ಟೊಂದು ಎಮರ್ಜೆನ್ಸಿನೇ ಇವಾಗ ಇರಲ್ಲ. ಸಾಕ ಇವಾಗ? ಅಷ್ಟೊಂದು ಎಮರ್ಜೆನ್ಸಿನೇ ಇವಾಗ ಇರಲ್ಲ.
ಅವ್ರ ದಾರಿಗೆ ಹೋಗಿ ಬುಟ್ಕೊಟ್ಟು ಹಿಡಿಯಬೇಕು. ಯಾವಾಗ ಹಿಡಿಬೇಕು, ಯಾವಾಗ ಬಿಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಯಾಕೆ ಹಂಗೆ ಕೇಳ್ತಾ ಇದೆಯಾ?
ಹಾಂ,
ಇಲ್ಲ, ಒಂದ್ 10,000 ಇದ್ರೆ ಕೊಡು, ಕೊಡ್ತೀನಿ, ಬರೋಬರ ಕೊಡ್ತೀನಿ. ನನ್ನ ಸಂಬಳ ಬಂದ್ಮೇಲೆ ಕೊಡ್ತೀನಿ.
ಯಾಕೆ ಹಂಗೆ ನೋಡ್ತಾ ಇದೆಯಾ ಹೇಳು.
ಇನ್ನು ಲೋನ್ ಅಪ್ರೂವಲ್ ಆತೈತೆ, ಅಪ್ರೂವಲ್ ಆತೈತೆ. 1 ವೀಕ್ ಆತೈತಂತೆ ಬರೋದು. ಎಷ್ಟು ಬೇಕು ಅಂತ ಹೇಳಿದ್ರೆ,
ನಾನು ಇವಾಗ ನಾನ ಕೇಳಿದೆ ನಿನ್ನ ಹತ್ರ ಕಾಸು, ನನ್ನ ಬಾಳ ನಾನಿದ್ದೆ, ನೀನೇ ಏನೋ ಲೋನ್ ಹಾಕ್.
ಎಷ್ಟು ಬೇಕು ಅಂತ ಹೇಳಿದ್ರೆ ಪ್ಲಾನ್ ಮಾಡ್ಕೊಬೋದು. ಖರ್ಚುಗಳಿಗೆ ಎಷ್ಟೆಷ್ಟು ಆಗ್ತದೆ ಏನು ಅಂತ.
ನಾನೇನು ಕೇಳಿದೆ ನಂಗ ನಂಗೇನು ಬೇಡ ಬಿಡು ಕಾಸು, ನೀನೇ ಇಟ್ಕೊ.
1 ಲಕ್ಷ ಹಾಕಿದೀನಿ ಲೋನು. ಲೋನ್ 1 ಲಕ್ಷ ಬರ್ತದೆ ಹೇಳು.
ಬರಲ್ಲ, ನೀನೇ ಇಟ್ಕೊ ಕಾಸು.
ಫಸ್ಟ್ ಸಾಲ ತೀರಿಸ್ಬೇಕು ಹೇಳು.
ನನ್ನ ಹತ್ರ ಏನು ಸಾಲ ಇಲ್ಲ.
IPL betting ಆಡಿದ್ದೆಲ್ಲ ಸಾಲ ಇಲ್ಲ?
IPL ಬೆಟ್ಟಿಂಗ ನಾನಾ?
ಹಾ
IPL ಬೆಟ್ಟಿಂಗ ನಾನಾ?
ಹಾ,
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಇನ್ನೇನು ನಿಮ್ಮ ತಾತನ್ ಬಂದು ಆಡಿದ್ರ ಅಲ್ಲಿ?
ನಾನು ಯಾವ ಥರ IPL betting ಆಡಿರೋದು ನೋಡಿದ್ದೆ ನೀನು?
ನೋಡಿಲ್ಲ ಅಂತಾನೆ ಇವಾಗ ಕಾಲ್ಗಳು ಬರ್ತಾ ಇರೋದು. IPL 28,000 ಕಟ್ಬೇಕು ಅಂತ.
ಕಾಲ್ ಗೊತ್ತಾಯ್ತಾ?
ಜಾಸ್ತಿ ಓವರ್ ಡ್ರಾಮಾ ಆಡ್ಬೇಡ. ಹೇಳ್ತೀಯ ನನ್ಗೆ ಲೋನ್ ಆಗೈತೆ ಯಾವ್ಯಾವ್ದಕ್ ಬೇಕು ಅಂತ ಹೇಳು ಅಂದ್ರೆ ಇಲ್ದಿದ್ದಲ್ಲ, ಸಾಲನೇ ಇಲ್ಲ ಅಂತ ಡಂಗು ಬಿಡ್ತೀಯ. ಹಾ,
ಏನು ಫೋನ್ ಹಚ್ಚಿದೆ?
ನಿಂಗೇನ್ ಇವಾಗ ಫೋನ್ ಬಂತು ಎತ್ತದೆ, ನೀನ್ ಕೇಳಿ ಎತ್ತಬೇಕು ಅನ್ನೋದೇನಿಲ್ಲ. ಎತ್ತಿದ್ಕೆ ತಾನೇ ಇವಾಗ ಬಂಡವಾಳ ಬೈಲಾಗಿದ್ದು. 28,000 IPL ಸೋತಿದೀಯ.
ಏ ನೀನ್ ಯಾರೆತ್ತೋ ಫೋನ್ ಅಂದ್ರ?
ಏಯ್, 28,000 ಯಾವ ಇದ್ರ ಮೇಲೆ ನೀನ್ ಸಾಲ ಮಾಡಿದೀಯ? ಯಾವ್ದ್ರ ಮ್ಯಾಗ ಬೆಟ್ಟಿಂಗ್ ಕಟ್ಟಿದ್ಯಾ ನೀನು? ಬರೋದೇ 20,000 ರೂಪಾಯಿ ಸ್ಯಾಲ್ರಿ ನಿಂಗ.
ಏ ಸ್ಟಾರ್ಟಿಂಗ್ ಬೆಂಗಳೂರು ಮ್ಯಾಚ್ಗಳಾಗ ಹಾಕಿದ್ದು ಗೆಲ್ಲುತ್ತೆ ಅಂದ್ಬಿಟ್ಟು ಕಂಟಿನ್ಯೂಸ್ ಓದ್ಕೊಂಬಂದು ಇವಾಗ ಗೆಲ್ತಾವ್ರೆ, ಇವಾಗ ಕಾಸಿಲ್ಲ ಹಾಕಕ.
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಇವಾಗ ಮನೆ ಅಡ್ರೆಸ್ ಕೊಟ್ಟಿದ್ಯಲ್ಲ, ಇವಾಗ ಬರ್ತಾರೆ. ಗಾಡಿ ಗಿಡಿ ಏನಾಯ್ತೋ, ಮನೆಗಿರೋ ಸಾಮಾನೆಲ್ಲ ಬಂದು ಎತ್ಕೊಂಡು ಹೋಗ್ತಾನಂತೆ. ಫೋನ್ ಮಾಡಿದ್ದ ಯಪ್ಪ.
ಹಂಗ ಹೇಳಿದ್ರ?
ಇಲ್ಲ ಮತ್ತೆ ಎತ್ಕೊಂಡು ಹೋಗ್ತಾನಂತೆ. ಮಾಡ್ಬಿಟ್ಟು ಕೇಳು, ಮಾಡು. ಸಾಲಗಳೆಲ್ಲ ಮಾಡ್ಕೊಂಡು ಇಲ್ದಿದ್ದೆಲ್ಲ ಮಾಡ್ಕೊಂಡು ಕೇಳಿಸ್ಲಿ ಬಿಡು.
ಆಚೆ ಕೇಳಿಸ್ತೈತೆ ವಾಯ್ಸು.
ನೀನ್ ಮಾಡಿರೋದ್ ಹೆಂಗ ನಂದರ್ ಕೆಲ್ಸನ?
ನೀನ್ ಯಾರು ಎತ್ತು ಅಂದ್ರು ಫೋನು?
ಏಯ್, ನೀನು ಕೇಳಿ ಎತ್ಬೇಕು ಅನ್ನೋದು ಏನಿಲ್ಲ ನಂಕ.
ಅದು ನನ್ನ ಫೋನು, ನಂಗೆ ಬರೋ ಪರ್ಸನಲ್ ಫೋನ್ಗಳವು.
ನಿಂದಾದ್ರೆ ಏನು, ನಿಂದಾದ್ರೆ ಏನು, ನಿಮ್ ತಾತಂದಾದ್ರೆ ಏನು? ನೀ ನೀರಿಲ್ಲ ಕಾಲು ಒಟ ಒಟ ಅಂತ ಬಿಡ್ಕೊಂತಿತ್ತು. ಎಷ್ಟೊಂದ್ ಸರಿ ಮಾಡೋರು ಅವ್ರು.
ಓಟ ಓಟ ಅಂತ ಹೊಡ್ಕೊಂತಾಯ್ತಾ?
ಇಲ್ಲ
ಆಚೆ ನೋಡಿ ಕೇಳಿಸ್ಕೊಂಡು ಹೋಗ್ತಾವ್ರ ಅವರು.
ಅಯ್ಯ, ಯಾವ ಕೇಳಿಸ್ಕೊಂಡೋದ್ರೆ ನಂಗೇನಾಗ್ಬೇಕು?
ಮರ್ಯಾದೆ ಹಾಳು ಮಾಡ್ಬೇಕು ನೀನ್ ನಂದು.
ಎಂತ ಕಾಳು ಮಾಡ್ಬೇಕು? IPL betting ಕಟ್ಟಿದ್ಯಲ್ಲ, ಮಾಡ್ಕೊಂಡಿರೋದು ನೀನೇ.
ಸ್ಟಾರ್ಟಿಂಗು RCB ಮ್ಯಾಚ್ಗಳ ಫಸ್ಟಿಂದ ಹಾಕೊಂಬಂದೆ, ಅವಾಗ ಸೋತೋಯ್ತು.
ಏಯ್,
ಸೋತೋಬೇಕಾದ್ರೆ ಹಾಕ್ದೆ, ದುಡ್ಡಿತ್ತು ಅವಾಗ. ಓಲಿ ಬಿಡು ಇನ್ನೇನು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಒಂದ್ 2 ಮ್ಯಾಚ್ ಖಾಲಿ ಆಯ್ತು ನನ್ನ ಹತ್ರ ಇರೋದು, ಕೊಟ್ಟೆ. ಆಮೇಲೆ ಇನ್ನೇನು ಗೆಲ್ತಾರಲ್ಲ, 2 ಮ್ಯಾಚ್ ಸೋತಿರೋದು, ಇನ್ನು ಮಿಕ್ಕಿ ಗೆಲ್ತಾರೆ ಅಂದ್ಬಿಟ್ಟು ಹಾಕ್ತಾನೆ ಇದ್ದೆ. ಕಂಟಿನ್ಯೂ 3 ಮ್ಯಾಚ್ ಹಾಕ್ದೆ, ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ದೆ, ಸೋತೋಯ್ತು. ಇವಾಗ ಆಡೋಣ ಅಂದ್ರೂ ದುಡ್ಡಿಲ್ಲ. ಅವ್ರು ಏನ್ ಮಾಡ್ತಾವ್ರ, ಫೋನ್ ಮಾಡ್ತಾನೆ ಅವ್ರೆ, ದುಡ್ಡೆಲ್ಲಿ ಅಂತ ಆಗೋಲ್ಲ ನಾನು. ಅದಕ್ಕೋಸ್ಕರ ಫೋನ್ ಎತ್ತಿದೆ ಇದ್ರೆ ನೀನೇನು ಫೋನ್ ಎತ್ತದೆ?
ಸಾಲ ಮಾಡಿದ್ಯಂತೆ, ಕಟ್ಟಬೇಕಂತೆ 28,000.
ಇಷ್ಟೊತ್ತು ಅದಕ್ಕಿಂತ ಮುಂಚೆ ಏನೋ ಅಂದೆ, ಬೆಟ್ಟಿಂಗ್ ನಾನು ಯಾವಾಗಾದ್ರೂ ಆಡೋದು ನೋಡಿದೀಯಾ ಅಂತ. ಇವಾಗ ನಿನ್ ಬಾಯಿಂದನೇ ಬರ್ತೈತೆ, ನನ್ ಮುಂದೆನೇ ಬೆಟ್ಟಿಂಗ್ ಆಡ್ತೀಯ ನೀನು. ನಾನೆಲ್ಲ ನೋಡ್ಕೊಂಡ್ರೆ.
ನಿಂಗೆ ಯಾರು ಎತ್ತು ಅಂದ್ರು ಫೋನು?
ಏಯ್ ಮುಚ್ಕೊಂಡಿದ್ಬಿಡು. ಬೆಟ್ಟಿಂಗ್ ಕಟ್ಟಕ್ಕೆ ಏನ್ ನಿನ್ಗೇನಿದ? ಮನೆಗೊಂದು ಇದಿಲ್ಲ ಏನಿಲ್ಲ, ನಿನ್ ಅದ್ರ ಮ್ಯಾಗ ಗಮನ ಇಲ್ಲ, ಹೋಗ್ಬಿಡ್ತೀಯ ಬೆಟ್ಟಿಂಗು ಅಂತ.
ಬೆಟ್ಟಿಂಗ್ ಆಡಿದ್ರೆ ಕೋಟ್ಯಾಧೀಶರು ಆಗ್ಬೋದು, ಅದಕ್ಕೋಸ್ಕರ ಆಡಿದ್ ನಾನು.
ಮುಚ್ಚು ಬಾಯಿ. ಬರ್ತಾನಂತೆ ಇವಾಗ, ಬಂದು ದಬಾಕ್ತಾನಂತೆ. ಅದೇನ್ ದಬಾಕ್ಸ್ತೀಯ ದಬಾಕ್ಸಲ್ಲಿ
ಏನಂತ
ಬರ್ತಾನಂತಿರು. ಅಡ್ರೆಸ್ ಎಲ್ಲ ಕೊಟ್ಬಿಟ್ಟು ಬಂದಿದೆಯಲ್ಲ.
ಅವ್ರು ಸ್ಟಾರ್ಟಿಂಗಲ್ಲೇ ಆಧಾರ್ ಕಾರ್ಡ್ ಎಲ್ಲ ಇಸ್ಕೊಂತಾರೆ, ಲೊಕೇಶನ್ ಎಲ್ಲ ಇಸ್ಕೊಂಡೆ ಅವ್ರು ಬೆಟ್ಟಿಂಗ್ ಸ್ಟಾರ್ಟ್ ಮಾಡ್ಕೊಳೋದು.
ಮುಚ್ಚು ಬಾಯಿ. ಮಾನ ಮರ್ಯಾದೆ ಎಲ್ಲ ಹೋಗಿಸ್ಬಿಡ್ತೀಯ ಇವತ್ತು.
ಏನಿಲ್ಲ ಕಾಣಿಸ್ಕೊಂಡಿರೋ, ನಾನು ಅದಕ್ಕೆ ಫೋನ್ ಎತ್ತಿರಲಿಲ್ಲ ಅವ್ರದ್ದು.
ಇಷ್ಟೇ. ಏ ಎತ್ತಿಲ್ಲ ಅಂತಂದ್ರೆ ಕೇಳಿಸ್ಕೊಂಡು ಹೋಗ್ಲಿ ಬಿಡು, ಕೇಳಿಸ್ಕೊಂಡು ಹೋಗ್ಲಿ ಬಿಡು.
ನೀನೇನು ಕೇಳ್ತಿದ್ದೆ ಫೋನು? ರೋಡಾಗಿರೋರೆಲ್ಲ ಕೇಳಿಸ್ಕೊಂಡು ಹೋಗ್ತವ್ರೆ.
ಮಾಡಿರೋ ಗನಂದಾರಿ ಕೆಲಸ ಬೇಷ್ ಅನ್ಬೇಕು ನಿನ್ನನ್ನು. ಅದೇನೋ 10 ರೂಪಾಯಿ 20 ರೂಪಾಯಿ ನೀನೇನೋ ಮಾಡಿದೀಯ ಅನ್ನಕ್ಕೆ 28,000 ರೂಪಾಯಿ 1.5 ತಿಂಗಳು ಸ್ಯಾಲ್ರಿ ಕೊಟ್ಬಿಡ್ತು.
28,000 ಅನ್ನ
ಇಲ್ಲ
ಆಡಿರೋದು 33,000 ಅಲ್ಲ, ಆಡಿರೋದು 33,000 ಅಲ್ಲ,
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಅದಂಗೆ 5,000 ರೂಪಾಯಿ ಕಮ್ಮಿ ಹೇಳ್ದ?
ಎಷ್ಟು?
5,000 ರೂಪಾಯಿ ಕಮ್ಮಿ ಹೇಳವನೆ.
ಥು, ಥು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಸರಿ, ಚಿನ್ನ ಆಯ್ತಲ್ಲ ಮನೆಗೆ, ಅದು ಕೊಡು, ಅದು ಅಡ ಇಕ್ಬಿಟ್ಟು ಅದು ಕೊಡ್ತೀನಿ.
ಮೂಡಾಫ್ ಮಾಡೋ ಕೆಲಸ. ಹ್ಞೂ ಕೊಟ್ಬಿಟ್ಟು ನಾನು ಬಿಚ್ಚಲ ಗೌರಮ್ಮನ ಥರ ಹೇಳ್ತೀನಿ ಬಾ, ಹೋಗು. ನಿಂದೇನಾಯ್ತ ನಿಂದೆಲ್ಲ ಇಕ್ಕ ಹೋಗು ಬೇಕಿದ್ರೆ. ನೀನೇ ಹುಡುಗಾಟ
ಕೊಡು, ನೀನೇ ಬೀರೋ ಬೀಗ ಹಾಕೊಂಡಿದ್ಯಲ್ಲ.
ಎಂತ ಕೊಡಬೇಕು? ಅದು ನಾನು ಮಾಡ್ಸಿಕ್ಕಿರೋದು, ಹೋಗಿ ತಗೋಬೇಕಾದ್ರೆ ನಿನ್ನ ಕೈಯಿಂದ ಹಾಕಿ ನೀನು ಯಾವ್ಯಾವ ತಗೊಂಡಿದ್ಯಾ ಅವೆಲ್ಲ ಇಕ್ಕ ಹೋಗು.
ಸರಿ, ನೀನೇನು ಕೊಡಬೇಡ, ಬೀರು ಬೀಗ ಕೊಡು, ನಾನೇ ಎತ್ಕೊಂಡೋಗಿ ಇಕ್ಬಿಟ್ಟು ಚಿನ್ನ ಅಡ ಇಕ್ಬಿಟ್ಟು ಕೊಡ್ತೀನಿ.
ಆಗಲ್ಲ, ಆಗಲ್ಲ, ಏ ಆಗಲ್ಲ.
ಏಯ್, ಇವಾಗ 18ನೇ ತಾರೀಕು ಮ್ಯಾಚ್ ಬರ್ತೈತೆ, ಬೆಂಗಳೂರು CSK match.
ನೀನು ಯಾವುದೇ ಆಗಲಿ
ಬೆಂಗಳೂರು ಮೇಲೆ ಹಾಕಿ ಎಲ್ಲ ದುಡ್ಡು ಒಂದೇ ಸಲ ಕೊಡ್ತೀನಿ ನಿಂಕ,
ಹಾಂ ಬೇಕಾಗಿಲ್ಲ ಸ್ವಾಮಿ. ನಿನ್ನ ಕಾಸು ನೀನು ಇಕ್ಕ, ನನ್ನ ಕಾಸು ನಾನು ಇಕ್ಕಂತೀನಿ. ನನ್ನ ಚಿನ್ನ ಎಲ್ಲ ನನ್ನ ಹತ್ರನೇ ಇರಲಿ, ಅದೇನು ಕೊಟ್ಕೊಂತೀಯ ಕೊಟ್ಕೊ ಹೋಗೋ ನಾನು.
ಕಾಸಿನ ಸರ ಮಾಡಿಸ್ತೀನಿ ನಿಂಕ.
ಬೇಕಾಗಿಲ್ಲ ನಂಗೆ, ಯಾವ ಕಾಸಿನ ಸರನೂ ಬೇಕಾಗಿಲ್ಲ. ನೀನೇ ಇಕ್ಕ.
ಇವಾಗ 18ನೇ ತಾರೀಕು ಮ್ಯಾಚ್ ಬರ್ತೈತೆ, ಬೆಂಗಳೂರು CSK.
ಯಾವುದಾದ್ರೂ ಬರಲಿ, ಹೆಂಗಾದ್ರೂ ಇರಲಿ,
ಒಂದೇ ಮ್ಯಾಚೇ ಫುಲ್ ಎಲ್ಲ ಹೊಡೆದ್ಬಿಡ್ತೀನಿ ರಿಟರ್ನ್.
ಬೇಕಾಗಿಲ್ಲ. ಹಂಗೇನಾದ್ರು ಇದ್ರೆ ಮನೆಯಿಂದ ಆಚೆ ಹೋಗು, ಬೆಟ್ಟಿಂಗ್ ಆಡಬೇಕು ಅಂತಂದ್ರೆ. ಓದ್ತಾ ಇರು, ಮನೆ ಒಳಗಡೆ ಕಾಲಿಕ್ಬೇಡ,
ಹಂಗಾರೆ ಮನೆಯಿಂದ ಆಚೆ ಹೋಗ್ಬೇಕು ನಾನು.
ಹೋಗ್ತಾ ಇರು. ಇದ್ರೂ ಒಂದೇ ಇಲ್ಲ ಅಂದ್ರೂ ಒಂದೇ, ಬೆಟ್ಟಿಂಗ್ ಆಡಿ ಹಾಳು ಮಾಡೋದ್ರಾಗ ಹೋಗ ಆಚೆ.
ಏನೇ ಹಾಳು ಮಾಡಿದ್ವಿ ಮನೆಗೆ ನಾನು ಇದುವರೆಗೂ?
ಮಾಡ್ತಾ ಇಲ್ಲ ಇವಾಗ. ಆ 33,000ದಾಗ ಏನೇನು ಮಾಡಿಸ್ಕೊಂಬೋದಾಗಿತ್ತು, ಏನೇನು ತರ್ಬೋದಾಗಿತ್ತು?
ಏ, ನಾನು ಆಡಿರೋದು 33,000ನೇ, ಅವ್ನು ಕೇಳ್ತಾ ಇರೋದು ಬೇರೆ 28,000 ತಾನೆ. ನಾನು ಆಡಿರೋದು 33,000ನೇ, ಅವ್ನು ಕೇಳ್ತಾ ಇರೋದು ಬೇರೆ 28,000 ತಾನೆ.
ಸರಿ, ನಾನು ಆಚೆ ಹೋಗ್ತೀನಿ, ಬೀರೋ ಗಿರೋ ಚಿನ್ನ ಕೊಡು.
ಯಾರು ನೀನು ಅಂತ ಕೊಡ್ಬೇಕು ಹೇಳು.
ನಿನ್ನ ಚಿನ್ನ ಬೇಡ, ನನ್ನ ಚಿನ್ನ ಕೊಡು.
ಆಗಲ್ಲ.
ನಾನು ಆಡ ಇಟ್ಬಿಟ್ಟು ಸಾಲ ಕೊಟ್ಕೊಂತೀನಿ.
ಏ ಆಗಲ್ಲ, ಆಗಲ್ಲ.
ನಿನಗೆ ನಂಬಿಕೆ ಇಲ್ಲ?
ಇಲ್ಲ,
ಇವಾಗ ಬರೋ ಬೆಂಗಳೂರು ಮ್ಯಾಚಾಗ 18ನೇ ತಾರೀಕು ಎಲ್ಲ ಹೊಡಿತೀನಿ ದುಡ್ಡು.
ನಂಗೆ ನಂಬಿಕೆ ಇಲ್ಲ, ನಂಗೆ ನಂಬಿಕೆ ಇಲ್ಲ,
ಅವತ್ತು ಫೋನ್ ಮಾಡ್ತೀಯ ನೀನು, ಅವತ್ತೇನಂದು ಹೇಳು, ಅವತ್ತೇನಂದು ಹೇಳು, ಇವತ್ತು ಕೋಟ್ಯಾಧೀಶ್ವರ ಆಗಿದೆಯಲ್ಲ ಬಾ ಅಂತಾರೆ.
ನಂಗೆ ನಂಬಿಕೆ ಇಲ್ಲ. ಏ ನಂಗೆ ನಂಬಿಕೆ ಇಲ್ಲ. ಇನ್ನೊಬ್ಬರ ಮನೆ ಹಾಳು ಮಾಡಿಬಿಟ್ಟು ಅದರಿಂದ ಬರೋ ಕಾಸೆಲ್ಲ ತಿನ್ನಬೇಕು ಅನ್ನೋದು ನಂಗೇನಿಲ್ಲ. ಕಷ್ಟಪಟ್ಟು ದುಡಿತಾ ಇದ್ದೀವ, ತಿಂತಾ ಇದ್ದೀವ, ಸಾಕು.
ಅವತ್ತು ಫೋನ್ ಮಾಡ್ತೀಯ, ಕೋಟ್ಯಾಧೀಶ್ವರರೇ ಬನ್ನಿ ಮನೆಗೆ ಅಂತೀಯ.
ನಾನು ಸತ್ರು ಕರೆಯಲ್ಲ, ಹೋಗು.
ಸರಿ, ಹೊಡ್ತೀನಿ ಬಿಡಮ್ಮ.
ಓದ್ತಾ ಇರೋ.
ಚಿನ್ನ ಕೊಡು,
ಎಂತ ಕೊಡಬೇಕು? ಯಾವಾಗಪ್ಪ ನೀನು ದುಡ್ದು ಏನಾದರೂ ಮಾಡಿಸ್ಕೊಂಡಿದ್ಯಾ?
ನನ್ನ ಚಿನ್ನ ಕೊಡು, ನಿನ್ನ ಚಿನ್ನ ಬೇಡ. ಹಾಂ, ನಿನ್ನ ಚಿನ್ನ ನಾನೇ ತಾನೇ ಮಾಡ್ಸಿರೋದು.
ಹ್ಞೂ, ಆಗಲ್ಲ. ಓದ್ತಾ ಇರೋ ಆಚೆಗೆ, ಇಲ್ಲ ಅಂದರೆ ನಂಗೆ ಪಿತ್ತನತ್ತಿಗೆ ಇರ್ತು ಅಂದರೆ ಇವಾಗ ಯಾಕೊಂಡು ತಳ್ತೀನಿ ಬಾಗಿಲಿಂದ ಆಚೆ.
ತಮಾಷೆ ಮಾಡಬೇಡ ನೀನು ನನ್ನ ಹತ್ರ.
ಹೋಗಾಚೆ. ಹುಡುಗಿ ಎಲ್ಲಾರು ಅವಳೆ ಅಂದಲ್ಲ, ಓದ್ತಾ ಇರೋ ಆಚೆ.
ಆ ಉಂಗುರ ಕೊಡು ನಂದು, ನಾನು ಅದು ಇಕ್ಬಿಟ್ಟು ಸಾಲ ಕೊಟ್ಕೊಂತೀನಿ.
ತಗ ತಗ
ಏನು ಇದು ಉಂಗುರನ?
ತಗ.
ಉಂಗುರ ಎತ್ಕೊಡು ನಂದು, ನಾನು ಇಕ್ಬಿಟ್ಟು ಸಾಲ ಕೊಟ್ಕೊಂತೀನಿ.
ಇಲ್ಲ, ನಾನೇ ಆಲ್ರೆಡಿ ಅಡ ಇಕ್ಕಿದ್ದೀನಿ.
ಈ ನಾಟ್ಗಳೇನು ಮಾಡಬೇಡ, ಮಕ್ಕ ಕೊಡ್ಬಿಡ್ತೀನಿ ನಾನು.
ನನ್ನ ಹತ್ರ ಯಾವ ಚಿನ್ನನೂ ಇಲ್ಲ.
ಆತ ತಮಾಷೆ ಮಾಡಬೇಡ, ಸುಸ್ತಾಗೈತೆ.
ನಾನೇ ಎಲ್ಲ ಬ್ಯಾಂಕಿಗೆ ಲೋನ್ ಇಕ್ಕಿದ್ದೀನಿ. ಲೋನ್ ತಗೊಂಡಿದ್ದಾಯಿತು ನಾನು.
ಆತ ಈ ತಮಾಷೆ ಮಾಡಬೇಡ. ಬೆಳಗ್ಗೆಯಿಂದ ಅಡುಗೆ ಮಾಡಿಲ್ಲ, ಹೊಟ್ಟೆ ಹಸ್ದೋಗೈತೆ ನಂಕ.
ಅವಾಗ ತಿಂದಿದ್ದೇನೆ ಪೂರಿನ.
3 ಪೂರಿ ಹೊಟ್ಟೆ ತುಂಬತ್ತೈತ ಇಷ್ಟು ದೊಡ್ಡ ಮನುಷ್ಯನ್ಕ. ಅದು ಕೈಯಾಗ ಇಷ್ಟೇ ಇಷ್ಟು ಐತೆ ಪೂರಿ, ಅದು 3 ಪೂರಿ ಹೊಟ್ಟೆ ತುಂಬತ್ತೈತೆ ನಂಕ.
ಹೋಟ್ಲಾಗ ಕೊಟ್ರೆ ಮಾತ್ರ ಅಷ್ಟೇ ಆಗೋದು. 3 ಪೂರಿ ತಿನ್ಬಿಟ್ಟು ಬಾಯಿ ಮುಚ್ಕೊಂಡು ಹೋಗ್ತೀರಾ?
ನಾನು ಹೋಟ್ಲಾಗ ಪೂರಿ ತಿನ್ನಲ್ಲ.
ತಿನ್ನೋದೇ ಇಲ್ಲ.
ನಾನು ಹೋಟ್ಲಾಗ ಪೂರಿ
ಏಯ್, ನಂಗೆ ಅದೆಲ್ಲ ಬೇಡ. ಬೆಟ್ಟಿಂಗ್ಸ್ ಕಟ್ಟಿದ್ಯಾ ತಾನೆ? ಅವ್ನು ಯಾವನ ಬರೋಕ್ಕಿಂತ ಮುಂಚೆ ಹೋಗ್ಬಿಡು ಮನೆಯಿಂದ ಆಚೆ. ನಾನೇನೋ ಹೇಳ್ಕೊಂಡು ಇದು ಮಾಡ್ತಾ ಇರ್ತೀನಿ, ಓದ್ತಾ ಇರು.
ಓದ್ತೀನಿ. ಅಡುಗೆ ನಾನು ಮಾಡಿಕೊಡು, ನಂಗೆ ಉಂಗುರ, ನನ್ನ ಉಂಗುರ ಎತ್ಕೊಡು, ನಾನು ಅಡ ಇಕ್ಬಿಟ್ಟು ಅವ್ನು ಸಾಲ ಕೊಟ್ಕೊತೀನಿ.
ನೀನು ಯಾವನು ಅನ್ನೋದೇ ನಂಗೆ ಗೊತ್ತಿಲ್ಲ, ಹೋಗು.
ನೀನು ಯಾವ ಅಂತ ನನಗೂ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ. ಮತ್ತೇನಕ್ಕೆ ಚಿನ್ನ ಕೇಳ್ತಾ ಇದೀಯ? ಓದ್ತಾ ಇರು.
ನಾ ತಗೊಂಬಂದಿಕ್ಕಿರೋದು ನಂಗೆ ಕೊಡು.
ಆಗಲ್ಲ.
ಇವಾಗ ಗೇಟ್ಗಳು ತಿನ್ಬೇಕು ಅನ್ಕೊಂಡಿದ್ಯಾ ಅಲ್ಲ ನೀನು?
ಏ ಆಗಲ್ಲ.
ಗೇಟ್ಗಳು ತಿನ್ಬೇಕು ಅನ್ಕೊಂಡಿದ್ಯಾ?
ಹೊಡೆಯಷ್ಟು ಧೈರ್ಯ ಬರ್ತದೆ, ಏನೋ ತಪ್ಪು ಮಾಡಿರೋದಲ್ದೆ.
ನನ್ನ ಚಿನ್ನ ನನಗೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ ನೀನು.
ಏ ಒಳ್ಳೇದಕ್ಕಾಗಿದ್ದಿದ್ರೆ ಏನೋ ತೆಗೆದು ತಗೊಳಪ್ಪ ಅಂತ ಕೊಡ್ತಾ ಇದ್ದೆ. ಮಾಡಿರೋ ಗನಂದಾರಿ ಮನೆ ಹಾಳು ಕೆಲಸಕ್ಕೆ ಎತ್ತಿ ಬೇರೆ ತಗೋ, ತಲೆ ಉಳಿಸ್ಕೋ, ಎಲ್ಲಾದರೂ ಇರು ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಹೋಗು.
ದುಡಿದ್ಬಿಟ್ಟು ತೀರ್ಸು.
ನಂಗೂ ಒಂದು ದಿವಸ ಬರ್ತದೆ, ಸರಿನಾ? ಅವತ್ತು ಹೇಳ್ತೀನಿ ನಿಂಕಲ್ಲ, ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಕರೆದು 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 ಕಪ್ಪಳಕ್ಕೆ ರಪ್ ರಪ್ ಅಂದು ಹೊಡೆದ್ಬಿಟ್ಟು ಹೇಳ್ತೀನಿ, ನೋಡ ಇದು ನನ್ನ ಟೈಮು, ನೋಡ ಇದು ನನ್ನ ಟೈಮು, ಅವತ್ತು ಅವಮಾನ ಮಾಡ್ದಲ್ಲ ಅಂತ ಅವತ್ತು ಹೇಳ್ತೀನಿ ಎಲ್ಲಾರ್ಗೂ.
ಏ ಹ್ಞೂ ಆಯ್ತು ಹೋಗ್.
ನಿನ್ನೂ ಸೇರಿಸಿ ಹೇಳ್ತೀನಿ. ಅವತ್ತು ಅವಮಾನ ಮಾಡ್ತಾಯಿದ್ದೀವಿ ಇವತ್ತು.
ಸರಿ ಆಯ್ತು ಹೋಗ್.
ಒಂದು ದಿವಸ IPL ಆಡ್ಬಿಟ್ಟು ದೊಡ್ಡ ಕೋಟ್ಯಾಧೀಶರ ಥರ ಬರ್ತೀನಿ, ಅವತ್ತು ಗೊತ್ತಾಗ್ತೈತೆ ನಿಂಗೆ.
ಅದು ಶಾಶ್ವತ ಅಲ್ಲ ನಿಂಗೆ, ಅದು ಪರ್ಮನೆಂಟೇ.
ಎಷ್ಟೋ ಭ್ರಷ್ಟಾಚಾರ ಮಾಡಿರೋರೆ ಸಕ್ಕದಾಗಿ ಆರಾಮಾಗಿ ಅವ್ರೆ. 2000 ವೀಡಿಯೋ ಮಾಡ್ಕೊಂಡು ಲೈಂಗಿಕ ಅದು ಎಷ್ಟೋ ವೀಡಿಯೋ ಮಾಡ್ಕೊಂಡೆ ಆರಾಮಾಗಿ ಅವ್ರೆ ಅವರು. ನಾನೇನು ದೊಡ್ಡ ತಪ್ಪು ಮಾಡಿದ್ದೀನಪ್ಪ? ನನ್ನ ದುಡ್ಡಾಗ ನಾನು IPL betting ಆಡ್ತಾಯಿದ್ದೀನಿ, ಬೇರೆಯವ್ರ ದುಡ್ಡಾಗ ಆಡ್ತಾಯಿದ್ದೀನಿ ನಾನು.
ಅದರಿಂದ ಡಬಲ್ ಕಾಸು ಬತ್ತೈತಾ? ಅದು ನಿನ್ನ ಮನೇದು ಬತ್ತೈತಾ?
ಹ್ಞೂ, ಹೋದ್ರೆ ನಾವು ಕೊಡ್ಬೇಕು ತಾನೆ ಕಾಸು.
ನೀನು ದುಡ್ದಿರೋದು? ಹಾಂ, ಅದೇ ಮನೆ ಹಾಳು ಬುದ್ಧಿ,
ನಾನು ಅಂಥ ದೊಡ್ಡ ತಪ್ಪೇನು ಮಾಡಿಲ್ಲಮ್ಮ. ನನ್ನ ಕಾಸಾಗ ನಾನು ಬೆಟ್ಟಿಂಗ್ ಆಡಿದ್ದೀನಿ, ಬೇರೆಯವ್ರ ಕಾಸಾಗ ನಾನು ಬೆಟ್ಟಿಂಗ್ ಆಡಿಲ್ಲ.
ಮನೆ ಹಾಳು ಬುದ್ಧಿ ಅನ್ನೋದೇ ಅದು.
ಎಷ್ಟೋ ಜನ ಹೋಗ್ಬಿಟ್ಟು ಎಷ್ಟೋ ಜನ ಮರ್ಯಾದೆ ಹಾಳು ಮಾಡಿಕ್ಕಿಲ್ಲ ನಾನು.
ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡು, ಜೋರಾಗಿ ಕಿರ್ಚಾಡ್ಬೇಡ,
ಕಿರ್ಚಾಡ್ತಾ ಇರೋದು ಕಿರ್ಚಾ ಅದೆಲ್ಲ ಬೇಡ ನೀನು.
ಕಿರ್ಚಾಡ್ಬೇಡ. ಒಂದೇ ಸರಿ ಹೋಗು ಆಚೆ ಅಂತ ಹೇಳ್ತಾ ಇದ್ದೀನಿ.
ಏ ನೀನು ಯಾವ ಹೇಳಕ್ ನಂಗೆ?
ಏ ಹೋಗಾಚೆ, ಏ ಓದ್ತಾ ಇರೋ, ಆ ದಿವಸ ನೋಡ್ಕೊಳ, ಓದ್ತಾ ಇರೋ ಆಚೆ.
ಏ ಒಂದು ದಿವಸ ಗೊತ್ತಾಗ್ತೈತೆ ನಿಂಗೆ ಬೆಲೆ, ನನ್ನ ಬೆಲೆ. ಏ ಸರಿ ಓದ್ತೀನಿ ಬಿಡು.
ಅಲ್ಲಿವರೆಗೂ ನೀನು ಯಾರು ಅನ್ನೋದು ಗೊತ್ತಿಲ್ಲ, ನಾನು ಯಾರು ಅನ್ನೋ ಗೊತ್ತಿಲ್ಲ.
ಏ ಸರಿ ಓದ್ತೀನಿ ಬಿಡು. ನಾನು ಅವನ ಬೀರೋಗ ಎತ್ಕೊಂಡು ನಾನು ಉಂಗುರ ಎತ್ಕೊಂಡು ಹೋಗ್ತೀನಿ.
ಬೀಗ ಇದ್ರೆ ತಾನೇ ಅಲ್ಲಿ ಇಟ್ಕೊಂಡು
ಹೊಡೆದಾಕ್ಬಿಟ್ಟು ಎತ್ಕೊಂಡು ಹೋಗ್ತೀನಿ ನೋಡು.
ಹೊಡಿ. ಕಳ್ಳನ್ ನುಗ್ಗವನೇ ಇಂಥವನೇ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತೀನಿ.
ಹೇಳ್ಕ, ಏನು ಹೇಳ್ಕಂತ ಹೇಳ್ಕ.
ನನ್ನ ಕೈಯಾಗ ಒಳ್ಳೊಳ್ಳೆ ಮಾತುಗಳು ಅನ್ನಿಸ್ಕೊಂಬೇಡ, ಬೀರು ಹಾಳಾತೈತೆ ಹೇಳ್ತಾ ಇದ್ದೀನಿ. ಮುಚ್ಕೊಂಬ,
ಬೇಡ ಬಿಡು, ಉಂಗುರನು ಬೇಡ ಏನು ಬೇಡ, ನೀನೇ ಎತ್ಕೊ ಮನೆಗೆ.
ಹೋಗಾಚೆ, ಓದ್ತಾ ಇರು, ಇರ್ಬೇಡ ಮನೆಗ,
ಓದ್ತೀನಿ ಬಿಡು, ನಾನು ಬರೋದೇ ಇಲ್ಲ ನಿಮ್ಮ ಮನೆಗೆ.
ಬರ್ಲೇ.